ನಾನು ಸೋರೆಕಾಯಿನ ಯೂಸ್ ಮಾಡಿಕೊಂಡು ಸಾಂಬಾರು ಅಥವಾ ಪಲ್ಯನ ಯಾವ ರೀತಿ ಮಾಡ್ತೀನಿ ಅಂತ ಹೇಳಿಬಿಟ್ಟು ನಿಮಗೆ ತೋರಿಸ್ತಾ ಹೋಗ್ತೀನಿ. ಬನ್ನಿ ಫ್ರೆಂಡ್ಸ್, ನೋಡಿ ಸೋರೆಕಾಯಿನ ಕೆಳಗಡೆ ಹೆಚ್ಚಿಟ್ಟಿದ್ದೀನಿ. ಇದನ್ನೇ ಒಂದು ಪಾತ್ರೆಗೆ ಹಾಕಿ ನೀರು ಹಾಕಿ ಚೆನ್ನಾಗಿ ತೊಳಿಬೇಕು. ತೊಳೆದಾದ್ಮೇಲೆ ಅದನ್ನು ಬೇಯಿಸ್ಲಿಕ್ಕೆ ಇಡಬೇಕು. ಫ್ರೆಂಡ್ಸ್, ಸೋರೆಕಾಯಿ ಎಷ್ಟೊಂದು ಹೆಚ್ಚಿಟ್ಟಿದ್ದೀನಿ. ಇದು ಈಗ ಹೆಚ್ಚಬೇಕಾದ್ರೆ ಅಷ್ಟಿದೆ. ನೆಕ್ಸ್ಟ್ ಅದನ್ನು ಬೇಯಿಸಿದ ಮೇಲೆ ಸ್ವಲ್ಪನೇ ಆಗುತ್ತೆ. ಅದರಿಂದ ನಾನು ಫುಲ್ ಸೋರೆಕಾಯಿನ ಯೂಸ್ ಮಾಡಿಕೊಂಡು ಮಾಡ್ತಾಯಿದ್ದೀನಿ. ನೋಡಿ ನಾನು ನೀರು ಹಾಕಿ ಇದನ್ನು ಬೇಯಿಸ್ತಾ ಇದ್ದೀನಿ. ಇದರಲ್ಲಿ ಆಲ್ರೆಡಿ ನೀರಿನ ಅಂಶ ತುಂಬಾ ಇರುತ್ತೆ. ಈಗ ಅದನ್ನು ನಾನು ಬೇಯಿಸ್ಬಿಟ್ಟು ನೀರನ್ನು ಬಸಿತೀನಿ. ಮತ್ತು ಅದರಲ್ಲಿ ಒಂಚೂರು ನೀರಿನ ಅಂಶ ಇರಬಾರ್ದು, ಹಾಗೆ ಬಸಿಬೇಕು. ಇದು ಈಗ ಬೇಯಲಿ. ಇಷ್ಟು ನೋಡಿ, ಈಗ ನಾನು ಇದನ್ನು ಬೇಯಿಸ್ಲಿಕ್ಕೆ ಇಟ್ಟಿದ್ದೀನಿ. ನೋಡಿ, ಇದು ಒಂದು 5 ನಿಮಿಷ ಅಷ್ಟು ಬೇಯಬೇಕು. ಬೇಯ್ದಾದ ನಂತರ ಅದು ಇದರಲ್ಲಿರುವಂಥ ನೀರನ್ನು ಬಸಿಬೇಕಾಗುತ್ತೆ. ಇದರಲ್ಲಿರೋ ನೀರು ಒಂಚೂರು ಇರಬಾರ್ದು, ಹಾಗೆ ಬಸಿಬೇಕು. ಇದು ಸೋರೆಕಾಯಿ ಬಂದುಬಿಟ್ಟು ಆಲ್ರೆಡಿ ನೀರಿನ ಅಂಶ ಇರುತ್ತೆ ತುಂಬಾ. ಸ್ವಲ್ಪ ಬೇಯಿಸಿದಾದ್ಮೇಲೆ ತುಂಬ ಚೆನ್ನಾಗಿ ಬಸಿದ್ಬಿಟ್ಟು ಆಮೇಲೆ ನಾನು ಸಾಂಬಾರಿಗೆ ಯೂಸ್ ಮಾಡ್ತೀನಿ. ಸ್ವಲ್ಪ ಶೇಂಗಾನ ಹುರ್ಕೋಬೇಕಾಗುತ್ತೆ. ನೋಡಿ, ನಾನು ಹುರಿತಾ ಇದ್ದೀನಿ. ಸ್ವಲ್ಪ ಇಷ್ಟೇ ಇಷ್ಟು ಸಾಕು. ಸಾಂಬಾರು ಮಾಡಲು ಬೇಕಾಗಿರುವಂಥ ಸಾಮಗ್ರಿಗಳು: ಈರುಳ್ಳಿ, ಟಮಾಟೊ, ಕೊಬ್ಬರಿ, ಹಸಿ ಕೊಬ್ಬರಿ ಇದು, ನಂತರ ಶೇಂಗಾ, ಬೆಳ್ಳುಳ್ಳಿ. ಈ ಎಲ್ಲವನ್ನು ಒಂದು ಮಿಕ್ಸಿ ಬೌಲಿಗೆ ಹಾಕಿ ಮಿಕ್ಸಿನ ಮಾಡ್ಕೋಬೇಕಾಗುತ್ತೆ, ಪೇಸ್ಟ್ ಮಾಡ್ಕೋಬೇಕು. ಸೋರೆಕಾಯಿನ ನಾನು ಬೇಯಿಸ್ಲಿಕ್ಕೆ ಇಟ್ಟಿದ್ದೀನಿ. ನೋಡಿ, ಬೇಯ್ತಾ ಇದೆ. ಇದು 5 ನಿಮಿಷ ಆದಮೇಲೆ ತೆಗೆದ್ಬಿಟ್ಟು ಇದನ್ನು ಬಸಿತೀನಿ. ಫ್ರೆಂಡ್ಸ್, ನಾನೀಗ ಸಾಂಬಾರು ಮಾಡಲು ರೆಡಿ ಮಾಡ್ಕೊಂಡಿದ್ದೀನಿ. ಬನ್ನಿ, ಯಾವ ರೀತಿ ಮಾಡ್ತೀನಿ ಅಂತ ಹೇಳಿಬಿಟ್ಟು ತೋರಿಸ್ತಾ ಹೋಗ್ತೀನಿ. ಪಾತ್ರೆಗೆ ಎಣ್ಣೆ ಹಾಕ್ತಾಯಿದ್ದೀನಿ. ಎಣ್ಣೆ ಕಾದ್ಮೇಲೆ ಸಾಸಿವೆನ ಹಾಕ್ತಾಯಿದ್ದೀನಿ. ನಂತರ ಕರ್ಬೇವಿನ ಸೊಪ್ಪು ಹಾಕ್ತಾಯಿದ್ದೀನಿ. ನಂತರ ಒಗ್ಗರಣೆಗಂತ ಈರುಳ್ಳಿನ ಹಾಕ್ತಾಯಿದ್ದೀನಿ.
ಈರುಳ್ಳಿ ಚೆನ್ನಾಗಿ ಬೇಯಬೇಕು, ಗೋಲ್ಡನ್ ಕಲರ್ ಬರೋ ಹಾಗೆ ಅದು ಬೇಯಬೇಕು. ನಂತರ ಸೋರೆಕಾಯಿನ ಹಾಕಬೇಕಾಗುತ್ತೆ. ನೋಡಿ, ನಾನು ಸೋರೆಕಾಯಿನ ತೊಳೆದ್ಬಿಟ್ಟು ಬೇಯಿಸಿದ್ದೀನಿ. ಬೇಯಿಸ್ಬಿಟ್ಟು ಇದನ್ನು ಬಸ್ತಿದ್ದೀನಿ. ನೀರೆಲ್ಲ ಚೆನ್ನಾಗಿ ಹೋಗಿದೆ ನೋಡಿ, ಒಂಚೂರು ನೀರಿಲ್ಲ, ಎಲ್ಲ ಡ್ರೈ ಆಗಿದೆ ನೋಡಿ. ಇದರಲ್ಲಿ ನೀರಿನ ಅಂಶ ತುಂಬಾ ಇರುತ್ತೆ, ಅದರಿಂದ ನಾನು ಜಾಸ್ತಿ ನೀರನ್ನು ಹಾಕಲ್ಲ. ನೋಡಿ, ನೀರು ಎಷ್ಟಿದೆ. ಈಗ ನೋಡಿ, ಈರುಳ್ಳಿ ಬ್ರೌನ್ ಕಲರ್ ಆಗಿದೆ. ಇದಕ್ಕೆ ನಾನು ಈಗ ಸೋರೆಕಾಯಿನ ಹಾಕ್ತೀನಿ. ಫ್ರೆಂಡ್ಸ್, ಇದಕ್ಕೆ ಈಗ ನಾನು ಉಪ್ಪನ್ನು ಹಾಕ್ತೀನಿ, ಅರಿಶಿಣ, ಖಾರದ ಪುಡಿ ಹಾಕ್ತೀನಿ. ಖಾರದ ಪುಡಿ ಒಂದು 2 ಅಥವಾ 3 ಸ್ಪೂನ್ನ ಹಾಕ್ತೀನಿ. ಯಾವ ರೀತಿ ಖಾರ ಇರುತ್ತೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನೋಡಿ, ಇದು ಅಷ್ಟೊಂದು ಖಾರ ಇರೋದು ಇಲ್ಲ, ಅದರಿಂದ ನಾನು ಒಂದು 3 ಸ್ಪೂನಷ್ಟು ಹಾಕ್ತಾಯಿದ್ದೀನಿ. ಒಂದು ಚಿಟಿಕೆಯಷ್ಟು ಅರಿಶಿಣ, ನಂತರ ರುಚಿಗೆ ತಕ್ಕಷ್ಟು ಉಪ್ಪು. ಈಗ ಇದನ್ನು ನೀಟಾಗಿ ಬೆರೆಸ್ಬೇಕಾಗುತ್ತೆ ಹೀಗೆ. ಫ್ರೆಂಡ್ಸ್ ನೋಡಿ, ಇದು ನಾನಾಗಲೇ ಎಲ್ಲ ಮಸಾಲ ತೆಗ್ದಿದ್ನಲ್ವ, ಅದನ್ನು ರುಬ್ಬಿದ್ದೀನಿ. ಈಗ ಇದನ್ನು ಇದರಲ್ಲಿ ಹಾಕ್ತೀನಿ.
ಫ್ರೆಂಡ್ಸ್, ನಾನು ಮಾಡುವಂಥ ರೆಸಿಪೀಸ್ಗಳು, ಡಿಸೈನ್ಗಳಾಗಿರ್ಬೋದು, ನಾನು ಮಾಡುವಂಥ ವೀಡಿಯೋಸ್ಗಳಾಗಿರ್ಬೋದು, ಯಾವುದೇ ಆಗಿದ್ರೂ ಕೂಡ ನಿಮಗೆ ಯಾವ್ದು ಇಷ್ಟ ಆಗುತ್ತೆ ಪ್ಲೀಸ್ ಕಾಮೆಂಟ್ ಮಾಡಿ, ಯಾವ ರೀತಿ ಇದೆ ಅಂತ ನೋಡ್ತಾ ನೋಡ್ತಾ ಹಾಗೆ ಲೈಕ್ ಮಾಡಿ, ಓಕೆನಾ? ಎಲ್ಲರೂ ಮಾಡ್ತೀರಾ, ನಾನು ಯಾವ ಥರ ಮಾಡ್ತೀನಂತ ತೋರಿಸ್ತಾ ಇರ್ತೀನಿ ವೀಡಿಯೋಸ್ ಮಾಡಿ. ಅದು ಹೇಗಿರುತ್ತೆ ಅಂತ ಹೇಳಿಬಿಟ್ಟು ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ, ಓಕೆನಾ? ಹಾಗೆ ನೋಡ್ತಾ ನೋಡ್ತಾ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ ಫ್ರೆಂಡ್ಸ್ ಎಲ್ಲರೂ ಕೂಡ. ನನ್ನ ಸಬ್ಸ್ಕ್ರೈಬ್ ಆಲ್ರೆಡಿ ಫಿನಿಶ್ ಆಗಿದೆ. ಸಬ್ಸ್ಕ್ರೈಬ್ 1000ದ ಮೇಲೆ ಇರಬೇಕು ಅಂತ ಹೇಳಿದರು, 1000ದ ಮೇಲೆ ಆಗಿದೆ. ವಾಚಿಂಗ್ ಟೈಮ್ ಇನ್ನು 2.6 ಇದೆ, ಇನ್ನೂ 1.4 ಆಗಬೇಕಾಗುತ್ತೆ. ಅದರಿಂದ ಪ್ರತಿಯೊಬ್ಬರು ಕೂಡ ವಿಡಿಯೋನ ಎಂಡ್ವರೆಗೂ ನೋಡಿ ಅಂತ ನಿಮ್ಮಲ್ಲಿ ನಾನು ಕೇಳ್ಕೊತೀನಿ ಫ್ರೆಂಡ್ಸ್. ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ ಎಲ್ಲರೂ ಕೂಡ. ಫ್ರೆಂಡ್ಸ್, ಈಗ ಇದಕ್ಕೆ ನಾನು ಅನ್ನದ ಜೊತೆ ತಿನ್ನಬೇಕಲ್ವ, ಅದಕ್ಕೋಸ್ಕರ ನೀವು ಬರೇ ಪಲ್ಯ ಬೇಕು ಅಂತ ಅಂದರೆ ಏನು ನೀರು ಕೂಡ ಒಂಚೂರು ಹಾಕಬೇಡಿ. ಯಾಕಂದರೆ ಇದೇ ನೀರಿನ ಅಂಶ ಇದರಲ್ಲೇ ಜಾಸ್ತಿ ಇರೋದ್ರಿಂದ ನೀರನ್ನು ಯೂಸ್ ಮಾಡೋ ಹಾಗಿಲ್ಲ. ನನಗೆ ಅನ್ನದ ಜೊತೆನೂ ಬೇಕಾಗಿರೋದ್ರಿಂದ ನನಗೆ ನೋಡಿ ಒಂದು ಗ್ಲಾಸ್ ಅಷ್ಟು ನೀರನ್ನು ಹಾಕ್ತಾಯಿದ್ದೀನಿ. ನೋಡಿ, ಈಗ ನಾನು ಇದನ್ನು ಟೇಸ್ಟ್ ಮಾಡ್ತೀನಿ. ಏನಾದರೂ ಕಡಿಮೆ ಇದ್ದರೆ ಹಾಕಬೇಕಲ್ವ, ಅದಕ್ಕೆ. ಸೂಪರಾಗಿದೆ, ಏನೂ ಕಮ್ಮಿ ಆಗಿಲ್ಲ, ಎಲ್ಲದೂ ಓಕೆ ಇದೆ. ನೋಡಿ ಫ್ರೆಂಡ್ಸ್, ಹೀಗಾಗಿದೆ. ಈಗ ಇದು ಇನ್ನೂ ಒಂದು 3 ಮಿನಿಟ್ಸ್ ಅಷ್ಟು ಬೇಯಬೇಕು. ಆಲ್ರೆಡಿ ಬೇಯಿಸಿದ್ರೆ ಮಸಾಲ ಅದ್ರ ಜೊತೆಗೆ ಕರೆಕ್ಟಾಗಿ ಟೇಸ್ಟ್ ಆಗಬೇಕು ಅಂತ ಹೇಳಿ ಇನ್ನೂ 5 ಮಿನಿಟ್ಸ್ ಅಷ್ಟು ಬೇಯಿಸಬೇಕಾಗುತ್ತೆ. 5 ಮಿನಿಟ್ಸ್ 2 ಮಿನಿಟ್ಸ್ ಅಷ್ಟು ಬೇಯಿಸಬೇಕು. ಇದು ಆಗಿದೆ ನೋಡಿ ಫ್ರೆಂಡ್ಸ್. ಓಕೆನಾ, ನೀವು ಮಾಡಿ. ಸೋರೆಕಾಯಿ ಸಾಂಬಾರು ಅಥವಾ ಪಲ್ಯ ಸವಿಯಲು ಸಿದ್ಧ ನೋಡಿ. ಅನ್ನದ ಜೊತೆನೂ ತಿನ್ಬೋದು, ರೊಟ್ಟಿ ಜೊತೆನೂ ತಿನ್ಬೋದು ನೋಡಿ. ಸಾಂಬಾರು ಎಲ್ಲ ಪಲ್ಯ ಎಲ್ಲ ಹಾಗೆ ಮಾಡಿದ್ದೀನಿ ನಾನು. ಪಲ್ಯ ಮಾಡೋ ಹಾಗಿದ್ರೆ ನೀರು ಒಂಚೂರು ಹಾಕಬೇಡಿ, ಹಾಗೇ ಬೇಯಿಸಬೇಕು. ಎರಡು ಜೊತೆನೂ ಬೇಕು, ಅನ್ನ ಜೊತೆನೂ ಬೇಕು, ರೊಟ್ಟಿ ಜೊತೆನೂ ಬೇಕಂತ ಅಂದರೆ ಸ್ವಲ್ಪ ನೀರು ಹಾಕಬೇಕಾಗುತ್ತೆ. ನೋಡಿ, ಈಗಾಗಿದೆ. ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನೋಡಿದ್ರಲ್ವಾ, ನಿಮಗೆ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಓಕೆನಾ? Okay friends, bye.